ಕೊಡಾಜೆ ಅಸೆಗೂಳಿ ಬಳಿ ನೂತನವಾಗಿ ಆರಂಭಗೊಂಡಿರುವ ಭುವಿಕಾ ಲ್ಯಾಬೊರೇಟರಿ ಈ ಭಾಗದ ಜನರಿಗೆ ಉತ್ತಮ ಸೇವೆಯನ್ನು ನೀಡುವ ಸಂಸ್ಥೆಯಾಗಿ ಬೆಳೆಯಲಿ ಅಂತ ಶ್ರೀ ಕ್ಷೇತ್ರ ಮಾನಿಲದ ಮೋಹನದಾಸ ಸ್ವಾಮೀಜಿ ಶುಭ ಹಾರೈಸಿದ್ದಾರೆ ಅವರು ಕೊಣಾಜೆ ಅಸೆಗೋಳಿಯ ಹೃದಯ ಭಾಗದಲ್ಲಿರುವ ಕಮಲಾ ಕಾಂಪ್ಲೆಕ್ಸ್ನಲ್ಲಿ ಭುವಿಕಾ ಲ್ಯಾಬೊರೇಟರಿಯ ಸ್ಥಳಾಂತರಗೊಂಡ ಸಂಸ್ಥೆಯನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದರು ಅಸೆಗೋಳಿಯ ಸರ್ವರಿಗೂ ಉಪಯೋಗವಾಗುವ ನಿಟ್ಟಿನಲ್ಲಿ ಸಂಸ್ಥೆಯ ಉದಯವಾಗಿದ್ದು ಸಮಾಜಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಸೇವೆ ನೀಡಲಿ ಅಂತ ಹಾರೈಸಿದ್ರು ಶ್ರಮಜೀವಿಯಾಗಿರುವ ಮಾಲಕ ವಿನಯ್ ಅವರಿಂದ ಸಂಸ್ಥೆಯ ಮೂಲಕ ಸಮಾಜಮುಖಿ ಕಾರ್ಯಗಳು ನಡೆಯಲಿ ಎಂದರು ಅಸೇಗೋಳಿ ಮಂಜನಾಡಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಮುಕ್ತಸರರು ರಾಮಮೋಹನ ಆಳ್ವ ಅವರು ಭುವಿಕಾ ಲ್ಯಾಬ್ ಕಾರ್ಡ್ ಅನ್ನು ಬಿಡುಗಡೆಗೊಳಿಸಿದ್ರು ಲ್ಯಾಬೊರೇಟರಿಯಲ್ಲಿ ರಕ್ತ ಪರೀಕ್ಷೆ ಮಧುಮೇಹ ಪರೀಕ್ಷೆ ರಕ್ತದೊತ್ತಡ ಪರೀಕ್ಷೆಗೆ ಬಂದವರಿಗೆ ಆಗಸ್ಟ್ ಮೂವತ್ತು ಮತ್ತು ಮೂವತ್ತೊಂದರಂದು ವಿಶೇಷ ಕೊಡುಗೆ ಲಭ್ಯವಿದೆ ಭುವಿಕಾ ಲ್ಯಾಬ್ ಕಾರ್ಡ್ ಮತ್ತು ಭುವಿಕಾ ಆರೋಗ್ಯ ಪ್ಯಾಕೇಜ್ ನ ಸದುಪಯೋಗವನ್ನ ಗ್ರಾಹಕರು ಪಡೆಯಬಹುದು ಅಂತ ಸಂಸ್ಥೆಯ ಮಾಲಕ ವಿನಯ್ ಮಾಣಿಲ ತಿಳಿಸಿದ್ದಾರೆ ಲ್ಯಾಬೋರೇಟರಿ ಸ್ಥಳಾಂತರ ಕಾರ್ಯಕ್ರಮದ ಸಂದರ್ಭ ಚಂದ್ರಶೇಖರ್ ಕುಲಾಲ್ ಮಾಣಿಲ ಹೇಮಾವತಿ ಮಾನಿಲ ಬಿನುತಾ ಮಾನಿಲ ವಿಶ್ವನಾಥ ಪೆರಾಜೆ ನಾಗೇಶ್ ದೈಗೋಳಿ ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ದಾಮೋದರ್ ಕುಂದರ್ ಉಪಾಧ್ಯಕ್ಷ ರಾಮಕೃಷ್ಣ ಪಟ್ಟೋಡಿ ಕೊಣಾಜೆ ಗ್ರಾಮ ಪಂಚಾಯತ್ ಸದಸ್ಯ ರವಿ ಅರಸರಮೋಲೆ ನಿವೃತ್ತ ಮುಖ್ಯ ಶಿಕ್ಷಕ ಆನಂದ ಅಸೈಗೋಳಿ ಮಂಜುನಾಡಿ ವಿಷ್ಣುಮೂರ್ತಿ ದೇವಸ್ಥಾನದ ಮುಕ್ತಸರು ರಾಮಮೋಹನ ಆಳ್ವ ಪ್ರಮುಖರಾದ ಪ್ರವೀಣ್ ಸಮಾಜ ಸೇವಕ ಪುರಂದರ್ ಶೆಟ್ಟಿ ಕಟ್ಟಡ ಮಾಲಕರಾದ ಜಯ ಮತ್ತು ಬೇಬಿ ಲ್ಯಾಬೊರೇಟರಿ ಸಹಾಯಕಿ ಬಬಿತಾ ಉಪಸ್ಥಿತರಿದ್ದರು ವಿನೋದ್ ಮಾಣಿಲ ಸ್ವಾಗತಿಸಿ ಹರ್ಷಿತಾ ವಂದಿಸಿದ್ರು ಭಾಗ್ಯರಾಜ್ ಶೆಟ್ಟಿ ಹರೇಕಳ ನಿರೂಪಿಸಿದರು ಬೆಮ್ಮನ ಆಶೀರ್ವಾದದಿತಂದು ಗುರಿಯೇರಿಯರನ್ನ ಆಶೀರ್ವಾದದ್ದು ಅಕ್ಕಲು ಬಾರಿ ಪೊರ್ಲು ಈವನ್ನ ಸಂಸ್ಥೆನೂ ಇನ್ನು ನಡಪ ಒಂದು ಬೇರೆ ಅಕ್ಕಲಿಗೆ ದೇವಿಯರು ದುಮ್ಮದಿನೊಟ್ಟಿ ಈ ಸಂಸ್ಥೆಗೆ ಭವಿಷ್ಯ ಭವಿಷ್ಯಪ್ಪಾಡು ನನಾಥ ನಾಲ್ಕು ಜನಕ್ಕೆ ಅಕ್ಕನೊಟ್ಟಿಗೆ ಸಂಸಾರಲಿಗೆ ಜೀವನ ಮಂತ್ರ ಅಡ್ಡ ಸದಾವಕಾಶ ತೆಗ್ದು ನನಾಥ ಸಂಸ್ಥೆ ಬುಲೆವಾಡ ಐಕ್ ಬೊಡ ನೆಂಚಿನ ಅವಕಾಶನ ಅಕ್ಕು ನಮ್ಮನ್ನು ಬತ್ತಿನ ದೈವ ದೇವಿಯರು ಗ್ರಾಮದೇವಿಯರು ಪೂರ ಅನುಗ್ರಹ ಅನ್ಪಾಡು ಜನಕ್ಕ ನನ್ನ ಪೂರಕನ ಆಶೀರ್ವಾದ ಇತ್ತದೆ ಈ ಸಂಸ್ಥೆಗೆ ನನಾಥ ಶಕ್ತಿ ಕೊರಪಿನ ಕೆಲಸ ಕಠಿಲ್ ತಪ್ಪೆ ಉಳ್ಳಾಲ್ತಿಲ್ಲ ನಾನು ನಾಗ ಅನುಗ್ರಹ ಮಂಪಡು ಸಮಾಜಮುಖಿ ಬೆಳವಣಿಗೆ ಪೂರಕವಾಗಿ ನೆಂಚಿನ ಈ ಸಂಸ್ಥೆ ಆರೋಗ್ಯ ವೃದ್ಧಿಗೋಸ್ಕರ ಆರೋಗ್ಯ ಮನುಷ್ಯನ ಆರೋಗ್ಯದ ರೋಗ ನಿರೋಧಕ ಶಕ್ತಿ ಹೆಚ್ಚು ಲೆಕ್ಕ ಐಕ್ ಬೋಡಾಯಿ ನೆಂಚಿನ ಶುಶ್ರೂಷಾ ಫಲಕಾರಿಯಾಪ ಈ ಸಂಸ್ಥೆ ನೆತ್ಯದ ಪರೀಕ್ಷೆ ಅಂತಿನ ಎಡ್ಡೆ ರೀತಿಯ ಪರಿಣಾಮ ಸಮಾಜಕ್ಕೆ ಆಪ್ ಲೆಕ್ಕ ದೇವಿಯರು ನಡಪಾದ ಕೊರಡು ಉತ್ತರೋತ್ತರ ಅಭಿವೃದ್ಧಿ ಮನ್ಪಾಡು ಈ ಸಂಸಾರ ನನಾಥ್ ಬೆಳಗಡೆ ಭವಿಷ್ಯ ಹೆಜ್ಜೆ ಅವರ್ಡನ್ನು ಪ್ರಾರ್ಥನೆ ಮಾಡಿದೆ ಇವತ್ತು ಭೂಮಿಕಾ ಲ್ಯಾಬರೇಟರಿ ಅನ್ನತಕ್ಕಂಥ ಒಂದು ಸೇವಾ ಸಂಸ್ಥೆ ಈ ಭಾಗದಲ್ಲಿ ಉದ್ಘಾಟನೆ ಆಗಿರುವಂಥದ್ದು ಬಹಳ ಸಂತೋಷ ಕಳೆದ ನಾಲ್ಕು ವರ್ಷಗಳ ಹಿಂದೆ ಆರಂಭವಾದಂಥ ಈ ಸಂಸ್ಥೆ ಅಂಬೆ ಹೆಜ್ಜೆ ಇಡುತ್ತಾ ಚಿಕ್ಕ ಚಿಕ್ಕ ಪುಟ್ಟ ಹೆಜ್ಜೆ ಇಡುತ್ತಾ ಇವತ್ತು ಒಂದು ಹಂತಕ್ಕೆ ಬಂದು ಇಲ್ಲಿ ನಿಂತಿದೆ ಬಹುಶಃ ಇದು ಬೆಳೆಯುತ್ತಿರುವಂಥ ನಗರ ಉಳ್ಳಾಳ ತಾಲೂಕಿನ ಕೇಂದ್ರ ಸ್ಥಾನ ಇದು ಇವತ್ತಲ್ಲ ನಾಳೆ ಇಲ್ಲಿ ಅನೇಕ ಕಟ್ಟಡಗಳು ಕಚೇರಿಗಳು ಆರಂಭವಾಗುವಂಥ ಕ್ಷೇತ್ರ ಇದು ಇನ್ನು ಮುಂದಕ್ಕೆ ಈ ಕ್ಷೇತ್ರ ಖಂಡಿತವಾಗಿ ಬೆಳೆಯುತ್ತದೆ ಬೆಳೆಯುತ್ತಿರುವಂಥ ಈ ಕ್ಷೇತ್ರದಲ್ಲಿ ಬಹುಶಃ ಈ ಭೂವಿಕಾ ಲ್ಯಾಬೊರೆಟ್ರಿ ಅನ್ನುವುದು ಕೂಡ ಅದರಷ್ಟಕ್ಕೆ ಬೆಳೆಯುವಂಥದ್ದು ಹಾಗೆ ಇದರ ಮಾಲಕತ್ವವನ್ನು ವಹಿಸಿಕೊಂಡಂಥ ವಿನಯ ವಿನೋದ್ ಮತ್ತು ವಿನೂತ ಇವರ ಮಾಲಕತ್ವದಲ್ಲಿ ಈ ಒಂದು ಸಂಸ್ಥೆ ನಡೆಯುವಂಥದ್ದು ನಮಗೆಲ್ಲ ಭಾಳ ಸಂತೋಷ ಆಗಿದೆ ಈ ಪರಿಸರದಲ್ಲಿ ಭಾಳಷ್ಟು ಮನೆಗಳಿದೆ ಜನಪ್ರದೇಶವಾಗಿರತಕ್ಕಂಥ ಈ ನಗರ ಬೆಳೆಯುವಂಥ ಸಂದರ್ಭದಲ್ಲಿ ಈ ಸಂಸ್ಥೆ ಇನ್ನಷ್ಟು ಅಭಿವೃದ್ಧಿಯಾಗಲಿ ಕ್ಷೇತ್ರ ಸ್ವಾಮೀಜಿಯವರು ದಿವ್ಯಸ್ತದಲ್ಲಿ ಬೆಳಗಿದಂಥ ಈ ದೀಪ ಅದು ನಂದಾದೀಪವಾಗಿ ಇರಲಿ ಆರದಿರಲಿ ಬೆಳಗುತ್ತಾ ಬೆಳಗುತ್ತಾ ಈ ಕ್ಷೇತ್ರವನ್ನು ಕೂಡ ಬೆಳಗಲಿ ಅವರ ಇಡೀ ಸಂಸ್ಥೆ ಬೆಳಗಲಿ ಅಂತ ಹೇಳುತ್ತಾ ಸಿ ಬಿ ಮೆಷಿನ್ನ ಬಯೋಕೆಮಿಸ್ಟ್ರಿ ಬಕ್ಕ ಕೆಲವು ಟೆಸ್ಟ್ ಪೂರ ಉಂ ಮಲ್ಪ ಪೂರ್ವ ಟೆಸ್ಟ್ ನಮ್ಮ ಮಲ್ಪ ಮಲ್ಪವಾ ಬಕ್ಕ ಪ್ಯಾಕೇಜ್ ಉಂಡು ಫುಲ್ ಬಾಡಿ ಚೆಕಪ್ ಉಂಡು ಬಕ್ಕ ಮಿನಿ ಹೆಲ್ತ್ ಚೆಕಪ್ ಉಂಡು ಪೂರ್ವ ಟೆಸ್ಟ್ ಮಲ್ಪ ಮಲ್ಪ ಬಾಕ ಹೋಮ್ ಕಲೆಕ್ಷನ್ ನಲ್ಪ ನಮ್ಮ ಮಲ್ಪ ಎಡ್ಡೆ ಅಕ್ಯುರೇಟ್ ರಿಸಲ್ಟ್ ಮಲ್ಪ ತಿಕ್ಕೊಂಡವು ಇತ್ತ ಆಫರ್ಸ್ ಉಂಡು ಇನ್ನೀ ಶುಗರ್ ಟೆಸ್ಟ್ ಬ್ಲಡ್ ಪ್ರೆಷರ್ ಫ್ರೀ ಮಲ್ತನಲ್ಲ ಪಕ್ಕ ಪ್ಯಾಕೇಜ್ ನೈನ್ ನೈಂಟಿ ನೈನಿಗೆ ಮುಲ್ಪೊಂಡು ಬಾಕಾ ಮಿನಿ ಹೆಲ್ತ್ ಪ್ಯಾಕೇಜ್ ಟೂ ನೈಂಟಿ ನೈನ್ಗೆ ಮಲ್ತೊಂದುಲ್ಲ